ಜೀವನದಲ್ಲಿ ತುಂಬ ಕಷ್ಟ ಹೇಳ್ತಕ್ಕಂಥದ್ದು ಎದುರಾದಂತಹ ಸಮಯದಲ್ಲಿ ದಿಕ್ಕು ಕಾಣದ ಪರಿಸ್ಥಿತಿ ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಮತ್ತು ನಾವು ಸಾಗುವ ದಾರಿಯಲ್ಲೂ ಕೂಡ ಕೆಲವೊಮ್ಮೆ ಬೇರೆಯದಾದಂತಹ ಊರುಗಳಿಗೆ ಹೋದಾಗ ದಿಕ್ಕೇ ಕಾಣಿಸೋದಿಲ್ಲ ಅಥವಾ ದಾರಿ ಹೇಳ್ತಕ್ಕಂಥ ಸಿಗದ ಪರಿಸ್ಥಿತಿ ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಆಗ ಸರ್ವೇ ಸಾಮಾನ್ಯವಾಗಿ ಗೂಗಲ್ ಅಂತ ಹೇಳುವುದಾಗಿ ಹೊಡಿತೇವೆ. ಆಗ ದಾರಿ ಹೇಳ್ತಕ್ಕಂಥದ್ದನ್ನು ತೋರಿಸುವ ಪ್ರಕ್ರಿಯೆ ಹೇಳ್ತಕ್ಕಂಥದ್ದು ಉಂಟು. ಆದರೆ ಮನುಷ್ಯನಿಗೆ ದಿಕ್ಕು ಕಾಣದ ಇದ್ದಂತಹ ಪರಿಸ್ಥಿತಿ ಹೇಳ್ತಕ್ಕಂಥದ್ದು ಉಂಟಾದಾಗ ಆತನಿಗೆ ದೇವರೇ ದಿಕ್ಕು ಎಂಬ ಗಾದೆ ಅಥವಾ ಆ ರೂಢಿಯ ಮಾತು ಉಂಟು. ಮತ್ತು ಆತನಿಗೆ ಏನು ಮಾಡಲು ಕೂಡ ಅರ್ಥವಾಗದೇ ಇದ್ದಂತಹ ಪರಿಸ್ಥಿತಿಯಲ್ಲಿ ರಾಮ ರಾಮ ಅಂತ ಹೇಳುವುದಾಗಿ ಆತ ಕರಿತಕ್ಕಂಥದ್ದು. ಆ ಸಮಯದಲ್ಲೂ ಕೂಡ ದಿಕ್ಕು ಕಾಣಿಸದೇ ಇದ್ದರೆ ತುಂಬ ಕಷ್ಟಕರವಾದಂತಹ ಪರಿಸ್ಥಿತಿ ಹೇಳ್ತಕ್ಕಂಥದ್ದು ಎದುರಾಗ್ತದೆ. ಅದಕ್ಕೆ ಚಿಂತೆ ಮಾಡುವುದಲ್ಲ, ನಾವು ನೆನೆದಿರ್ತಕ್ಕಂತಹ ದೇವರನ್ನು ಸ್ಮರಿಸಿಕೊಂಡು ಜ್ಯೋತಿಷ್ಯ ಭಾಗದ ಮೂಲಕವಾಗಿ, ಅದರಲ್ಲೂ ವಿಶೇಷವಾಗಿ ಹರಿದ್ರ ಜ್ಯೋತಿಷ್ಯ ಭಾಗದ ಮೂಲಕವಾಗಿ ನಾವು ದಾರಿಯನ್ನು ಸುಲಭವಾಗಿ ಮತ್ತು ಸೂಕ್ಷ್ಮವಾಗಿ ಬೇಗನೆ ಕಂಡುಕೊಳ್ಳಿಕ್ಕೆ ಗೂಗಲ್ ಮ್ಯಾಪಿನ ಥರ ಸಹಕಾರಿಯೂ ಕೂಡ ಆಗಿರ್ತದೆ.